ನಮ್ಮ ಪಂಚೇಂದ್ರಿಯಗಳು ಅಂತ ಹೇಳ್ತೀವಿ, ಕಣ್ಣು, ಮೂಗು, ನಾಲಿಗೆ, ಚರ್ಮ, ಇವೆಲ್ಲವೂ ಬರುವಂಥದ್ದು. ಮೊದಲು ಕಣ್ಣು ಸೆಳೀತದೆ, ಮೂಗು ಸೆಳೀತದೆ, ನಾಲಿಗೆ ಸೆಳೀತದೆ, ಸ್ಪರ್ಶ ಸೆಳೀತದೆ. ಇವೆಲ್ಲ ಆಕರ್ಷಣೆಗಳು ನಮ್ಮ ಜೀವನದಾಗ ಬರ್ತಾವೆ. ನೀವೆಲ್ಲ 16ರಿಂದ 18 ವಯಸ್ಸಿದ್ದಾಗ 108 ಆಕರ್ಷಣೆಗಳು ಬರ್ತಾವೆ. ಏನು PUC ಬಿಡೋ ಮರ, ಎದ್ದು ಕೂಡಲೇ ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸು, ಬಯಾಲಜಿ ಓದಿ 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 ಅವ್ವ ಅಪ್ಪನ ಹೆಸರು ಸಹಿತ ಮರ್ತು ಹೋಗೈತೆ ನಮ್ಗೆ, ಬರೀ ಇದೇ ನೆನಪಾಗ್ತಾವೆ ಅನ್ನೋ ಹಂಗೆ ಅನಿಸ್ತದೆ. ಆದ್ರೆ ಇದು ಯಕ್ಷಿಣಿಯರ ಲೋಕ, ಪ್ರಪಂಚ ಅನ್ನುವಂಥದ್ದು ಮನಸ್ಸನ್ನು ಸೆಳೀತದೆ. ನಾನು ಮಾಸ್ತರಾಗಿ 43 ವರ್ಷ ಮುಗಿತ, 44ನೇ ವರ್ಷ ಇದು. I have seen thousands of students who say I missed my chance because I did not focus at that time. ಆ ಹೊತ್ತಿಗೆ ಇನ್ನೊಂದು ಸ್ವಲ್ಪ ಓದಿದ್ರೆ ಆಗ್ತಿತ್ತೇನೋ ಅಂತ ಅನಿಸುವಂಗೆ ಆಗ್ತದೆ. ಆ ರಿಗ್ರೆಟ್ ನಿಮ್ಮ ಕಡೆ ಆಗಬಾರ್ದು ಯಾವತ್ತು. ಓದುವಾಗ ಪೂರ್ತಿ ಪ್ರಯತ್ನ, ತಪಸ್ಸದು ತಪಸ್ಸದು. 2 ವರ್ಷ ನನ್ನ ಜೀವನ ನಂದಲ್ಲ ಅಂತ ಎತ್ತಿಟ್ಟು ಕೂತು ದುಡಿರಿ, ಜಗತ್ತು ನಿನ್ನ ಕೈಯಾಗ ಸಿಗ್ತದೆ ಅಲ್ಲ. ಆದ್ರೆ ಈ ವಯಸ್ಸಿನ ಮನಸ್ಸನ್ನು ಸೆಳ್ಕೊಂಡು ಆ ಕಡೆ ಈ ಕಡೆ ಹೋಗ್ಬಿಟ್ರೆ ನಿಮ್ ಗುರಿ ತಪ್ಪು ಅಂತಂದ್ರೆ ಮುಂದೆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಗುಣಗಳು ಬೇಕಾಗ್ತಾವ ಯಶಸ್ಸನ್ನು ಬಿಡ್ಲಾರ್ದು ಹಿಡಿಬೇಕು, ಕೈಯಾಗಿ ಹಿಡ್ಕೋಬೇಕಂದ್ರೆ. ಅದಕ್ಕೆ ಸಣ್ಣವರಿದ್ದಾಗ ನಾವು ಹಾಡು ಕೇಳ್ತಿದ್ವಿ, ನನ್ನೆ ಮುನ್ನೆ ಮುಟ್ಟಿ ತೇರೆ ಬಚ್ಚಿ ಮುಟ್ಟಿ ಮೇ ಕ್ಯಾ ಹೈ. ಮಗು ನಿನ್ನ ಕೈ ಮುಷ್ಟಿಯೊಳಗೆ ಏನದ, ನಿನ್ನ ಭವಿಷ್ಯದ ಅಂತಲ್ಲ ಕೈಯೊಳಗೆ ಭವಿಷ್ಯ ನನ್ನ ಕೈಯಾಗದ. ಹಿಂಗೆ ತಕ್ಕೊಂಡು ಅಡ್ಡಾಡ್ಕೊಂಡು ಹೋಗ್ಬಿಟ್ಟೆ ಅಂದ್ರೆ ಭವಿಷ್ಯ ನನ್ನ ಕೈಯಾಗ ಉಳ್ಕೊಳ್ಳೋದಿಲ್ಲ, ಅದು ಹಿಡ್ಕೋಬೇಕು. ಅದಕ್ಕೆ ಛಲ ಬೇಕು, ಮುಖ್ಯವಾಗಿ ತಾಳ್ಮೆ ಬೇಕು. ನಮ್ಮ ಹುಡುಗರಿಗೆ ತಾಳ್ಮೆ ಕಮ್ಮಿ. ಏನ್ರಿ ಎಷ್ಟು ಓದ್ತೀನಿ ಆಗವಲ್ತು, ಆಗೋದಿಲ್ಲ ಅದು. 10 ಸಲ ಪ್ರಯತ್ನ ಮಾಡ್ಬೇಕು, 20 ಸಲ ಮಾಡಬೇಕು, 30 ಸಲ ಮಾಡಬೇಕು, ಬೇರೆ ಹಾದಿ ಇಲ್ಲ ಅದಕ್ಕೆ, ಮಾಡಬೇಕು ಅದಕ್ಕೆ. ಆ ಪ್ರಯತ್ನ ಬಿಡುವಂಗಿಲ್ಲ. ತಾಳ್ಮೆ ಬೇಕು ಮನುಷ್ಯ.